ಪಹಲ್ಗಾಮ್ನಲ್ಲಿ ನಡೆದಂಥ ಧರ್ಮಾಧಾರಿತ ಉಗ್ರರ ಕೃತ್ಯ ಖಂಡನೀಯ ಅಂತ ಹೇಳಿದ್ದಾರೆ. ಇಸ್ಲಾಂ ಹೆಸರಿನ ಭಯೋತ್ಪಾದನೆಗೆ ಇದಕ್ಕಿಂತ ಸಾಕ್ಷಿ ಬೇಡ, ಬೆಂಗಳೂರಿನಲ್ಲಿ ಬಿಜೆಪಿಯ M L C C T Ravi ಹೇಳಿದ್ದಾರೆ. ಧರ್ಮಾಧಾರಿತವಂಥ ಕೃತ್ಯ ಇದು, ಇಸ್ಲಾಂ ಹೆಸರಿನ ಭಯೋತ್ಪಾದನೆಗೆ ಮತ್ತೊಂದು ಸಾಕ್ಷ್ಯ ಅಂತ ಹೇಳಿ ಉಲ್ಲೇಖಿಸಿದ್ದಾರೆ. ಪತ್ನಿ ಮಕ್ಕಳೆದುರು ತಂದೆಯನ್ನು ಕೊಂದು ಹಾಕಿದ್ದಾರೆ. ಉಗ್ರರು ರಾಕ್ಷಸಿಯ ಮನೋಭಾವವನ್ನು ತೋರಿಸಿದ್ದಾರೆ. ಭಯೋತ್ಪಾದನೆಯ ಮೂಲಕ ಭೀತಿ ಹುಟ್ಟಿಸುವ ಕೆಲಸ ಮಾಡ್ತಾ ಇದ್ದಾರೆ. ಉಗ್ರರ ದಾಳಿಯನ್ನು ಖಂಡಿಸಿದ್ದಾರೆ ಸಿ ಟಿ ರವಿ.
ನಮಗೆ ಮಾನವೀಯ ಚಿಕ್ಕ ಮಕ್ಕಳೆದುರುಗಡೆ ತಂದೆಯನ್ನ ಕೊಲ್ಲೋದ್ರ ಮೂಲಕ ನಮಗೆ ಮಾನವೀಯತೆ ಇಲ್ಲ, ಮಾನವೀಯತೆಗೂ ನಮ್ಮ ಮತಕ್ಕೂ ಸಂಬಂಧ ಇಲ್ಲ ಅನ್ನುವ ರಾಕ್ಷಸಿ ಮನೋಭಾವವನ್ನು ಅವರು ತೋರಿಸಿದ್ದಾರೆ. ಭಯೋತ್ಪಾದಕ ಚಟುವಟಿಕೆ ನಡೆದಾಗ ಅದನ್ನು ಖಂಡಿಸಿ ಶೋಕ ವ್ಯಕ್ತಪಡಿಸಿ ಆಮೇಲೆ ನಾವು ಮರ್ತು ಬಿಡ್ತೀವಿ. ಆ ಕುಟುಂಬಗಳಿಗೆ ಸಾಂತ್ವನ ಹೇಳಿ ಒಂದಷ್ಟು ಪರಿಹಾರ ಕೊಟ್ಟು ನಾವು ಮರ್ತು ಬಿಡ್ತೀವಿ. ಆಮೇಲೆ ಲೆಕ್ಕ ಹಾಕ್ತೀವಿ, ಇದರಲ್ಲಿ ಯಾವ ರಾಜ್ಯದವ್ರು ಎಷ್ಟು ಜನ, ಯಾವ ಜಾತಿಗೆ ಸೇರಿದವರು. ಅರೆ ಅವ್ರು ನಿಮ್ಮ ಜಾತಿ ಯಾವುದೋ ಒಂದು ಕೇಳಿಲ್ರಿ, ಅವ್ರ ದೃಷ್ಟಿಗೆ ಇಸ್ಲಾಂ ಹೊರತುಪಡಿಸಿ ಉಳಿದವರೆಲ್ಲರೂ ಕಾಫಿರ್ರು. ಮತ್ತು ಈ ಭಯೋತ್ಪಾದನೆಗೆ ಬಹಳ ದೊಡ್ಡ ಇತಿಹಾಸ ಇದೆ. ಅವರೆಲ್ಲರ ಪ್ರಚೋದನೆ ಮೂಲ ಒಂದೇನೆ. ನಾನು ಸತ್ಯ ಹೇಳಿದ್ರೆ ಕೆಲವರಿಗೆ ಕಹಿ ಅಂತ ಅನ್ಸುತ್ತೆ. ಗಜ್ನಿ, ಗೋರಿ, ಖಿಲ್ಜಿ, ಔರಂಗಜೇಬ್, ಟಿಪ್ಪು ಇವರೆಲ್ಲರೂ ರಾಜಕೀಯ ಸಾಮರ್ಥ್ಯದ ಮೇಲೆ ಭೀತಿ ಹುಟ್ಟಿಸುವಂಥ ಕೆಲಸವನ್ನ, ಹತ್ಯೆ ಮಾಡುವ, ಸಾಮೂಹಿಕ ನರಮೇಧ ಮಾಡುವ ಕೆಲಸವನ್ನ, ಆ ಮೂಲಕ ಮತಾಂತರಿಸುವ ಕೆಲಸವನ್ನ ಮಾಡಿದ್ದು ಇತಿಹಾಸ. ಆದರೆ